ಮಡಿಕೇರಿಯಲ್ಲಿ ಪ್ರವಾಸೋದ್ಯಮ ಬೆಳೆದಂತೆ ಸಮಸ್ಯೆಗಳ ಸಾಲು ಮತ್ತು ಸವಾಲು ದೊಡ್ಡದಾಗ್ತಿದೆ. ಟೂರಿಸಂಗೆ ತಕ್ಕಂತೆ ವಿವಿಧ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕಾದ ಆಡಳಿತ ವ್ಯವಸ್ಥೆ ಸದ್ದಿಲ್ಲದೆ ಕುಳಿತಿದೆ. ನಗರದಲ್ಲಿ ಮುಖ್ಯವಾಗಿ ಕಾಡ್ತಿರೋದು ಪಾರ್ಕಿಂಗ್ ಸಮಸ್ಯೆ. ಕೆಲವೊಮ್ಮೆ ಬೆಂಗಳೂರಿನಂತಹ ಮಹಾನಗರದ ಸ್ಥಿತಿಯೇ ನಮಗೂ ಬಂದ ಹಾಗೆ ಭಾಸವಾಗುತ್ತೆ. ಜನರಲ್ ತಿಮ್ಮಯ್ಯ ವೃತ್ತದಿಂದ ಮಂಗಳೂರು ಮತ್ತು ಮೈಸೂರು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಪ್ರವಾಸಿ ವಾಹನಗಳು ಸಾಲುಗಟ್ಟಿ ನಿಂತಿರುವ ದೃಶ್ಯ ಕಂಡುಬರ್ತಿದ್ದು, ಭಾನುವಾರವೂ ಇದೇ ಸಮಸ್ಯೆ ತಲೆದೋರುವ ಸಾಧ್ಯತೆ ಇದೆ. ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆಯ ಜೊತೆಗೆ ಶನಿವಾರ ಮತ್ತು ಭಾನುವಾರವೂ ರಜೆ ಇದ್ದ ಹಿನ್ನೆಲೆಯಲ್ಲಿ ಸಾಗರೋಪಾದಿಯಲ್ಲಿ ಮಂಜಿನ ನಗರಿಯತ್ತ ಟೂರಿಸ್ಟ್ ಆಗಮಿಸಿದ್ದಾರೆ. ಮಡಿಕೇರಿ ಸಂತೆ ದಿನವಾದ ಶುಕ್ರವಾರದಿಂದಲೇ ನಗರದಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ಶನಿವಾರವೂ ಮುಂದುವರೆದಿದೆ. ಸುದರ್ಶನ ವೃತ್ತ ಬಳಿಯಿಂದ ರಾಜಾಸೀಟ್ ರಸ್ತೆ ಹಾಗೂ ಚೌಕಿ ವೃತ್ತದವರೆಗೆ ಸಾಲು ಸಾಲು ವಾಹನಗಳು ಆಮೆಗತಿಯಲ್ಲಿ ಸಂಚರಿಸುವಂತಾಗಿದ್ದು, ಜನತೆ ಹೈರಾಣಾಗಿದ್ದಾರೆ. ಮಳೆಯ ನಡುವೆಯೇ ವಾಹನ ದಟ್ಟಣೆ ನಿಯಂತ್ರಿಸಲು ಸಂಚಾರಿ ಪೊಲೀಸರು ಪರದಾಡುವಂತಾಗಿದೆ. ಪಾದಚಾರಿಗಳು ಭಯದಲ್ಲೇ ರಸ್ತೆ ದಾಟುವಂತಾಗಿದೆ.
ಮತ್ತು ಮಡಿಕೇರಿಯ ಟ್ರಾಫಿಕ್ ಬಹುಶಃ ಕೊಡಗು ಜಿಲ್ಲೆಯಲ್ಲಿ ಇವತ್ತು ಟ್ರಾಫಿಕ್ ಹೇಗಿದೆ ಅಂತ ಹೇಳಿದರೆ ಬೆಂಗಳೂರು ಸಿಟಿಯನ್ನು ಮೀರಿಸುವಂಥ ರೀತಿಯಲ್ಲಿ ಇವತ್ತು ಟ್ರಾಫಿಕ್ ಇದೆ. ವೀಕೆಂಡ್ಸ್ ಅಂತೂ ಲೋಕಲೈಟ್ಸ್ಗಳಿಗೆ ಈ ಕಡೆ ಓಡಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದರ ಜೊತೆ ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆಗಳು ಕೂಡ ಏನು ವ್ಯವಸ್ಥೆಗಳು ಆಗ್ತಾ ಇಲ್ವೋ ಅಥವಾ ಮಾಡ್ತಾ ಇಲ್ವೋ ಅಂತ ಹೇಳ್ತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಬಟ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲ. ಜನ ಎಲ್ಲೆಲ್ಲ ಎಲ್ಲೆಂದರ ಅಲ್ಲಿ ವಾಹನವನ್ನು ನಿಲ್ಲಿಸಿ ಹೋಗ್ತಕ್ಕಂಥದ್ದು ಕೂಡ ಆಗ್ತಾ ಇದೆ. ಬಹುತೇಕ ಹಲವಾರು ಬಾರಿ ಮೀಟಿಂಗ್ಗಳನ್ನು ಮಾಡಿ ಇದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳ್ತಕ್ಕಂಥದ್ದು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಹೇಳಿದರೂ ಕೂಡ ಬಹುಶಃ ಅವರಿಂದನೇ ಸಾಧ್ಯ ಆಗ್ತಾ ಇಲ್ವೋ ಏನೋ ಅಂತ ಹೇಳ್ತಕ್ಕಂಥ ಒಂದು ಡೌಟ್ ನಮಗೆ ಬರ್ತಾ ಇದೆ. ಬಹುಶಃ ಈ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಮಡಿಕೇರಿ ಮತ್ತು ಕೊಡಗು ಇಡೀ ಕೊಡಗು ಜಿಲ್ಲೆಯಾದ್ಯಂತ ಓಡಾಡ್ತಕ್ಕಂಥದ್ದು ಕೂಡ ಬಹಳ ಕಷ್ಟ ಆಗ್ತಾ ಆಗ್ ಆಗಬಹುದು ಅಂತ ಹೇಳ್ತಕ್ಕಂಥ ಅದಿದೆ. ಮತ್ತು ಮುಂದಿನ ತಿಂಗಳು ದಸರಾ ಮತ್ತು ಹಬ್ಬಗಳು ಬರ್ತಾ ಇರೋದ್ರಿಂದ ಬಹುಶಃ ಇನ್ನೂ ಈ ಟ್ರಾಫಿಕ್ ದುಪ್ಪಟ್ಟಾಗ್ತಕ್ಕಂಥದ್ದು ಕಾಣ್ತಾ ಇದೆ. ಮತ್ತು ವೀಕೆಂಡ್ಸ್ ಅಂತೂ ಎಲ್ಲೂ ಕೂಡ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥದ್ದು, ಡ್ರೈವ್ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಪರಿಸ್ಥಿತಿ ಇದೆ. ಲಾಂಗ್ ವೀಕೆಂಡ್ ಬಂದ್ರಂತೂ ಇವತ್ತಿಗೆ ಇವತ್ತು ಪರಿಸ್ಥಿತಿ, ಇವತ್ತು ಲಾಂಗ್ ವೀಕೆಂಡ್ ಇದೆ, ನಿನ್ನೆ ಇವತ್ತು ನಾಳೆ ಮೂರು ದಿವಸ ರಜಾ ಇರೋದ್ರಿಂದ ಬಹುಶಃ ಮಡಿಕೇರಿ ನಗರದಲ್ಲಿ ಎಲ್ಲೂ ಕೂಡ ಗಾಡಿ ಓಡಿಸ್ಲಿಕ್ಕೆ ಸಾಧ್ಯ ಆಗದೇ ಇರುವಂಥ ಪರಿಸ್ಥಿತಿ ಇದೆ. ಇದಕ್ಕೆ ಸರಿಯಾದಂಥ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಆಗದೇ ಇದ್ದರೆ ಬಹುಶಃ ಟೂರಿಸ್ಟ್ಗಳು ಕೂಡ ಬರೋದು ಕಡಿಮೆ ಆಗಬಹುದೇನೋ ಅಂತ ಹೇಳ್ತಕ್ಕಂಥ ಒಂದು ಆತಂಕ ಕೂಡ ಇದೆ.
ನಗರದಲ್ಲಿ ಸಮರ್ಪಕ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ರಸ್ತೆಗಳು ಸಹ ಇಕ್ಕಟ್ಟಾಗಿದ್ದು, ವಾರಾಂತ್ಯದಲ್ಲಿ ವಾಹನ ದಟ್ಟಣೆಯ ಸಮಸ್ಯೆ ಇನ್ನಷ್ಟು ಉಲ್ಬಣಿಸುತ್ತದೆ. ಕೆಲ ರಸ್ತೆಗಳಲ್ಲಿ ವಾಹನ ನಿಲುಗಡೆಗೆ ನಿರ್ಬಂಧವಿದ್ದರೂ ವಿಧಿಯಿಲ್ಲದೆ ಅದೇ ಸ್ಥಳದಲ್ಲಿ ವಾಹನ ನಿಲುಗಡೆ ಮಾಡಲಾಗ್ತಿದೆ. ಇದು ಸಹ ಸಮಸ್ಯೆ ಬಿಗಡಾಯಿಸಲು ಕಾರಣ. ಅಧಿಕಾರಿ, ಜನಪ್ರತಿನಿಧಿಗಳು ಕೇವಲ ಸಭೆ ನಡೆಸಿ ಸುಮ್ಮನಾಗುವ ಬದಲು ಇನ್ನಾದರೂ ಎಚ್ಚೆತ್ತುಕೊಂಡು ಸಮಸ್ಯೆಯ ಗಂಭೀರತೆ ಅರಿತು ಪರಿಹಾರ ಕ್ರಮಕ್ಕೆ ಮುಂದಾಗಬೇಕಿದೆ.